venkateswara ಎಂದರೆ ವೆಂಕಟನ ಅಧಿಪತಿ. ಈ ಪದವು ವೆಂಕಟ, ಆಂಧ್ರ ಪ್ರದೇಶದ ಬೆಟ್ಟದ ಹೆಸರು, ಮತ್ತು ಈಶ್ವರ, ಲಾರ್ಡ್ ಪದಗಳ ಸಂಯೋಜನೆಯಾಗಿದೆ. ಬ್ರಹ್ಮಾಂಡ ಮತ್ತು ಭವಿಷ್ಯೋತ್ತರ ಪುರಾಣಗಳ ಪ್ರಕಾರ, ವೆಂಕಟ ಎಂಬ ಪದವು ಪಾಪಗಳನ್ನು ನಾಶಮಾಡುವವನು ಎಂದರ್ಥ. ಇದು ಸಂಸ್ಕೃತ ಪದಗಳಾದ ವೆಂ ಪಾಪಗಳು ಮತ್ತು ಕಟ ಪ್ರತಿರೋಧಕ ಶಕ್ತಿ ನಿಂದ ಬಂದಿದೆ. ವೆಂಕಟ ಎಂಬುದು ಎರಡು ಪದಗಳ ಸಂಯೋಜನೆಯಾಗಿದೆ ಎಂದು ಹೇಳಲಾಗುತ್ತದೆ. ವೆಂ ದೂರ ಇಡುತ್ತದೆ ಮತ್ತು ಕಟ ತೊಂದರೆಗಳು. ವೆಂಕಟ ಎಂದರೆ ತೊಂದರೆಗಳನ್ನು ದೂರವಿಡುವವನು ಅಥವಾ ಸಮಸ್ಯೆಗಳನ್ನು ದೂರ ಮಾಡುವವನು ಅಥವಾ ಇದೇ ಸಂದರ್ಭದಲ್ಲಿ ಅಂತಹ ಪದಗಳು. ಸ್ಕಂದ ಪುರಾಣವು ಈ ದೇವತೆಯನ್ನು ಪೂಜಿಸುವ ಮಹತ್ವವನ್ನು ಶ್ಲಾಘಿಸುತ್ತದೆ. ಜನರು ಸ್ವರ್ಗದಲ್ಲಿ ಶಾಶ್ವತ ಸಂತೋಷ ಮತ್ತು ರಾಜ್ಯವನ್ನು ಬಯಸಿದರೆ, ಅವರು ಒಮ್ಮೆಯಾದರೂ ವೆಂಕಟಾದ್ರಿಯಲ್ಲಿ ನೆಲೆಸಿರುವ ಭಗವಂತನಿಗೆ ಸಂತೋಷದಿಂದ ನಮಸ್ಕರಿಸಲಿ. ಕೋಟಿ ಜನ್ಮಗಳಲ್ಲಿ ಮಾಡಿದ ಪಾಪಗಳು ಏನೇ ಆಗಿರಲಿ, ಅವೆಲ್ಲವೂ ವೆಂಕಟೇಶ್ವರನ ದರ್ಶನದಿಂದ ನಾಶವಾಗುತ್ತವೆ. ಯಾರಾದರೂ ಇತರ ಜನರೊಂದಿಗಿನ ಒಡನಾಟದ ಕಾರಣದಿಂದ ಅಥವಾ ಕುತೂಹಲದಿಂದ ಅಥವಾ ದುರಾಶೆಯಿಂದ ಅಥವಾ ಭಯದ ಕಾರಣದಿಂದ ಮಹಾನ್ ಭಗವಂತನಾದ ವೆಂಕಟೇಶನನ್ನು ಸ್ಮರಿಸಿದರೆ, ಅವನು ಇಲ್ಲಿ ಅಥವಾ ಮುಂದೆ ದುಃಖಿತನಾಗುವುದಿಲ್ಲ. ವೆಂಕಟಾಚಲದಲ್ಲಿ ದೇವತೆಗಳ ಭಗವಂತನನ್ನು ವೈಭವೀಕರಿಸುವ ಮತ್ತು ಪೂಜಿಸುವವನು ಖಂಡಿತವಾಗಿಯೂ ವಿಷ್ಣುವಿನೊಂದಿಗೆ ಸಾರೂಪ್ಯವನ್ನು ಪಡೆಯುತ್ತಾನೆ. ಅದರಲ್ಲಿ ಯಾವುದೇ ಸಂಶಯವಿಲ್ಲ. ಚೆನ್ನಾಗಿ ಹೊತ್ತಿಸಿದ ಬೆಂಕಿಯು ಉರುವಲುಗಳನ್ನು ಕ್ಷಣಮಾತ್ರದಲ್ಲಿ ಬೂದಿಯಾಗಿಸುವಂತೆ ವೆಂಕಟೇಶನ ದರ್ಶನವು ಎಲ್ಲಾ ಪಾಪಗಳನ್ನು ನಾಶಪಡಿಸುತ್ತದೆ.
ವೆಂಕಟೇಶ್ವರ
venkateswara ವಿಷ್ಣುವಿನ ಅವತಾರ, ತಿರುಪತಿ ದೇವಸ್ಥಾನದ ಪ್ರಧಾನ ದೇವತೆ. ದೇವತೆ ಸ್ವಯಂಭೂ, ಸ್ವಯಂ ಪ್ರಕಟಿತ ಎಂದು ನಂಬಲಾಗಿದೆ. ದೇವತೆಯು ತ್ರಿಮೂರ್ತಿಗಳ ಶಕ್ತಿಯನ್ನು ಹೊಂದಿದೆ: ಬ್ರಹ್ಮ, vishnu ಮತ್ತು ಶಿವ. ಮತ್ತು ಕೆಲವು ಪಂಥಗಳು ವೆಂಕಟೇಶ್ವರನಿಗೆ ಶಕ್ತಿ ಮತ್ತು ಸ್ಕಂದನ ಶಕ್ತಿಯೂ ಇದೆ ಎಂದು ನಂಬುತ್ತಾರೆ. ಯೋಗಿಗಳಿಗೆ ದತ್ತಾತ್ರೇಯನಾಗಿ, ಶೈವರಿಗೆ ಶಿವನಾಗಿ ಮತ್ತು ಭಕ್ತನು ಬಯಸಿದ ರೂಪದಲ್ಲಿ ಕಾಣಿಸಿಕೊಳ್ಳುವ ವೆಂಕಟೇಶ್ವರನನ್ನು ಋಷಿ ಅನ್ನಮಾಚಾರ್ಯರು ಪರಮಾತ್ಮ ಎಂದು ಕೊಂಡಾಡಿದ್ದಾರೆ. ಹನ್ನೆರಡನೇ ಶತಮಾನದಲ್ಲಿ ರಾಮಾನುಜಾಚಾರ್ಯರು ತಿರುಪತಿಗೆ ಭೇಟಿ ನೀಡಿದ್ದು, ತಿರುಮಲ ದೇವಸ್ಥಾನದಲ್ಲಿ ಸ್ಥಾಪಿಸಲಾದ ದೇವರ ಸ್ವರೂಪದ ಬಗ್ಗೆ ಶೈವರು ಮತ್ತು ವೈಷ್ಣವರ ನಡುವೆ ಉದ್ಭವಿಸಿದ ವಿವಾದವನ್ನು ಬಗೆಹರಿಸಲು. ರಾಮಾನುಜರು ವೈಖಾನಸ ಆಗಮ ಸಂಪ್ರದಾಯದ ಪ್ರಕಾರ ತಿರುಮಲ ದೇವಸ್ಥಾನದಲ್ಲಿ ಆಚರಣೆಗಳನ್ನು ಸುವ್ಯವಸ್ಥಿತಗೊಳಿಸಿದರು ಮತ್ತು ನಾಳೈರ ದಿವ್ಯ ಪ್ರಬಂಧದ ಪಠಣವನ್ನು ಪರಿಚಯಿಸಿದರು.
ಅವರು
ವೈಖಾನಸ ಆಗಮಗಳ ಪ್ರಕಾರ ವೆಂಕಟೇಶ್ವರನನ್ನು ಮೂಲವಿರಾಟ್ ಸೇರಿದಂತೆ ಐದು ದೇವತೆಗಳು, ಬೇರಂಗಳು ಪ್ರತಿನಿಧಿಸುತ್ತಾರೆ. ಇದನ್ನು ತೆಲುಗಿನಲ್ಲಿ ಪಂಚಬೆರಮುಲು ಎಂದು ಕರೆಯಲಾಗುತ್ತದೆ. ಪಂಚ ಎಂದರೆ ಐದು, ಬೇರಂ ಎಂದರೆ ದೇವತೆ.
ಹದಿನೈದು ಐದು ದೇವತೆಗಳೆಂದರೆ ಧ್ರುವ ಬೇರಂ, ಮೂಲವರ್, ಕೌತುಕ ಬೇರಂ, ಸ್ನಪನ ಬೇರಂ, ಉತ್ಸವ ಬೇರಂ ಮತ್ತು ಬಲಿ ಬೇರಂ. ಎಲ್ಲ ಪಂಚ ಬೇರಗಳನ್ನು ಆನಂದ ನಿಲಯ ವಿಮಾನದ ಅಡಿಯಲ್ಲಿ ಗರ್ಭಗೃಹದಲ್ಲಿ ಇರಿಸಲಾಗಿದೆ. ಮೂಲವಿರಾಟ್ ಮುಖ್ಯ ದೇವತೆ ಅಥವಾ ಧ್ರುವ ಬೇರಂ ಗರ್ಭಗೃಹದ ಮಧ್ಯದಲ್ಲಿ ಆನಂದ ನಿಲಯದ ವಿಮಾನದ ಅಡಿಯಲ್ಲಿ venkateswarana ಮೂಲವಿರಾಟ್ ಕಮಲದ ತಳದಲ್ಲಿ ನಿಂತಿರುವ ಭಂಗಿಯಲ್ಲಿ ನಾಲ್ಕು ತೋಳುಗಳು, ಎರಡು ಹಿಡಿದಿರುವ ಶಂಕು ಮತ್ತು ಚಕ್ರಗಳೊಂದಿಗೆ ಒಂದು ವರದ ಭಂಗಿ ಮತ್ತು ಇನ್ನೊಂದು ಕಟಿ ಭಂಗಿಯಲ್ಲಿ. ಈ ದೇವತೆಯನ್ನು ದೇವಾಲಯಕ್ಕೆ ಶಕ್ತಿಯ ಮುಖ್ಯ ಮೂಲವೆಂದು ಪರಿಗಣಿಸಲಾಗಿದೆ ಮತ್ತು ವಜ್ರ ಕಿರೀಟ, ವಜ್ರದ ಕಿರೀಟ, ಮಕರ ಕುಂಡಲಗಳು, ನಾಗಾಭರಣ, ಮಕರ ಕಾಂತಿ, ಸಾಲಿಗ್ರಾಮ ಹರಂ, lakshmi ಹರಂ ಸೇರಿದಂತೆ ವೈಷ್ಣವ ನಾಮ ಮತ್ತು ಆಭರಣಗಳಿಂದ ಅಲಂಕರಿಸಲ್ಪಟ್ಟಿದೆ. ಹದಿನಾರು venkateswarana ಪತ್ನಿಯಾದ lakshmiಯು ಮೂಲವಿರಾಟ್ನ ಎದೆಯ ಮೇಲೆ ವ್ಯೂಹ lakshmiಯಾಗಿ ನೆಲೆಸಿದ್ದಾಳೆ.
ಉವಾಚ ಪದ್ಮಪತ್ರ ವಿಶಾಲಾಕ್ಷ ಪದ್ಮನಾಭ ಸುರೋತ್ತಮ ಭಕ್ತಾನಾಮನುರುದ್ಧಾನಾಂ ತ್ರಾತಾ ಭವ ಜನಾರ್ದನ. ಶ್ರೀ ಭಗವಾನುವಾಚ ಯೋ ಮಾಂ ನಾಮ ಸಹಸ್ರೇಣ ಸ್ತೋತುಮಿಚ್ಛತಿ ಪಾಂಡವ ಸೋಹಮೇಕೇನ ಶ್ಲೋಕೇನ ಸ್ತುತ ಏವ ನ ಸಂಶಯಃ ಸ್ತುತ ಏವ ನ ಸಂಶಯಃ.
ಮಹರ್ಷಿಯವರು ಬಹಳ ಭಕ್ತಿಪೂರ್ವಕವಾಗಿ vishnu ಸಹಸ್ರನಾಮ ಪಾರಾಯಣವನ್ನು ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೆ, ಅವರ ಕುಟುಂಬ ವರ್ಗದವರಿಗೆ ಸಕ್ಕರೆ ಶ್ರೀನಿವಾಸ ಸ್ವಾಮಿಯು ಸಕಲ ಸನ್ಮಂಗಳವನ್ನು ಕರುಣಿಸಲೆಂದು ಪ್ರಾರ್ಥನೆ ಮಾಡಿಕೊಳ್ತಾ, ಈ ಒಂದು ಸುಸಂದರ್ಭದಲ್ಲಿ ಪ್ರತಿ ವರ್ಷವೂ ನಮ್ಮ ಮೊಹಲ್ಲಾದನೆ ನಮ್ಮ ಮೊಹಲ್ಲಾದಲ್ಲೇ ಸಂಗೀತ ಪಾಠಶಾಲೆಯನ್ನು ನಡೆಸುತ್ತ ನಡೆಸುತ್ತಿರುವ ಶ್ರೀಮತಿ ಯಶೋಧ ಮೇಡಮ್ ರವರ ಶಿಷ್ಯ ವೃಂದದಿಂದ ಇನ್ನೇನು ಕೆಲವು ನಿಮಿಷಗಳಲ್ಲಿ ಸಂಗೀತ ಕಾರ್ಯಕ್ರಮ ಪ್ರಾರಂಭವಾಗಲಿದೆ. ತದನಂತರ ಯಶೋಧ ಮೇಡಮ್ ರವರ ನೇತೃತ್ವದಲ್ಲಿ ಸಂಗೀತ ಕಾರ್ಯಕ್ರಮ ಮುಂದುವರಿಯಲಿದೆ. ಭಕ್ತಾದಿಗಳು, ಮೊಹಲ್ಲಾ ನಿವಾಸಿಗಳು ಸಕಾಲಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಸವಿನಯ ಪ್ರಾರ್ಥನೆ.
ಮುದಾಕರಾತಮೋದಕಂ ಸದಾ ವಿಮುಕ್ತಿಸಾಧಕಂ ಕಳಾಧರಾವತಂಸಕಂ ವಿಲಾಸಿಲೋಕರಕ್ಷಕಂ ಅನಾಯಕೈಕ್ಯನಾಯಕಂ ವಿನಾಶಿತೇವ ದೈತ್ಯಕಂ ನತಾಶುಭಾಶುನಾಶಕಂ ನಮಾಮಿ तं ವಿನಾಯಕಂ. न ते तरातिभीकरं नवोदिता।
भास्वरं नमः सुरारिनिर्जरं नतादिकापदोद्धरं सुरेश्वरं निधीश्वरं गजेश्वरं गणेश्वरं महेश्वरं तमाश्रये परात्परं निरन्तरम्। समस्तलोकशङ्करं निरस्तदैत्यकुञ्जरं तरेतरोदरं वरं वरे भवक्त्रमक्षरं कृपाकरं क्षमाकरं मुदाकरं यशस्करं मनस्करं नमस्कृतां नमस्करोमि भास्वरम्। अकिञ्चनात्यचर्वणं प्रपञ्चनाशभीषणं धनञ्जयादिभूषणं कपोलदानवारणं भजे पुराणवारणम्। निशान्तकान्तदन्तकान्तिमन्दकान्तकात्मजम् अचिन्त्यरूपमन्तहीनमन्तराय कृन्दनं हृदन्तरे निरन्तरं वसन्तमेव योगिनां तमेकदन्तमेव तं विचिन्तयामि सन्ततम्। महागणेश पञ्चरत्नमादरेण योऽहं प्रजल्पति सुसाहितिं सुपुत्रदां समायुधायुरष्टभूतिमभ्युपैति सोचिरात् मभ्युपैति सोचिरात् मभ्युपैति सोचिरात्। सेव्यमान पावनाङ्घ्रिपङ्कजं व्यालयज्ञसूत्रबिन्दुशेखरं कृपाकरं नारदादियोगिवृन्दवन्दितं दिगम्बरं काशिकापुराधिनाथ कालभैरवं भजे।
भास्वरं भवाब्धितार्तदायकं त्रिलोचनं कालकालमम्बुजाक्षमक्षशूलमक्षरं काशिकापुराधिनाथ कालभैरवं भजे। शूलटङ्कपाशदण्डपाणिमादिकारणं श्यामकायमादिदेवमक्षरं निरामयं भीमविक्रमं प्रभुं विचित्रताण्डवप्रियं काशिकापुराधिनाथ कालभैरवं भजे। धर्मसेतुपालकं त्वधर्ममार्गनाशकं कर्मपाशमोचकं सुशर्मदायकं विभुं स्वर्णवर्णकेशपाशशोभिताङ्गमण्डलं काशिकापुरा।